ಶ್ರೀ ಗುರವೇ ನಮಃ. ಪುಟಾಣಿಗಳೇ, ಮಥುರೆಯ ಮೇಲೆ ಜರಾಸಂಧ ಯುದ್ಧ ಮಾಡೋಕೆ ಬಂದಿದ್ದ ಕಥೆ ನೀವೆಲ್ಲ ಕೇಳಿದ್ದೀರಿ ಅಲ್ವಾ ಹೋದ ವಾರ. ಜರಾಸಂಧ ಯಾರು ಹೇಳಿ? ಕಂಸನ ಮಾವ. ಜರಾಸಂಧನ ಇಬ್ಬರು ಹೆಣ್ಮಕ್ಳನ್ನ ಕಂಸನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಕಂಸನ ಕೃಷ್ಣ ಸಾಯಿಸ್ದ ಅಂತ ಅವರಿಬ್ಬರು ಬಂದು ತಮ್ಮ ತಂದೆ ಹತ್ರ ದೂರ ಹೇಳ್ತಾರೆ ಅಲ್ವಾ. ಆವಾಗ ಜರಾಸಂಧನ ಕೋಪ ಬಂದು ಕೃಷ್ಣನ ಮೇಲೆ ಯುದ್ಧಕ್ಕೆ ಬಂದಿರ್ತಾನೆ ಅಲ್ವಾ. ಈ ಕಥೆ ನೀವು ಕೇಳಿದ್ರಿ. ಯುದ್ಧಕ್ಕೆ ಬಂದಾಗ ಏನಾಗುತ್ತೆ ಹೇಳಿ? ಮಥುರೆಯನ್ನೆಲ್ಲ ಪುಡಿ ಪುಡಿ ಮಾಡಿ ಎಲ್ಲ ಮನೆಗಳಿಗೆಲ್ಲ ಬೆಂಕಿ ಹಚ್ಚಿ ಕೃಷ್ಣ ಬಲರಾಮರನ್ನ ಜಜ್ಜಿ ಜಜ್ಜಿ ಸಾಯ್ಸಾಕ್ಬಿಡ್ತೀನಿ ಅಂತ ಜರಾಸಂಧ ಅಂದ್ಕೊಂಡಿರ್ತಾನೆ. ಆದರೆ ಹಾಗಾಗೋದೇ ಇಲ್ಲ. ಏನಾಗ್ಬಿಡುತ್ತೆ? ಯಾದವರು ಅಂದರೆ ಕೃಷ್ಣನ ಕಡೆಯವರೆಲ್ಲ ಇರ್ತಾರಲ್ಲ, ಕೃಷ್ಣನ ನೆಂಟರು, ಕೃಷ್ಣನ ಮಾವ, ಅಪ್ಪ ಅಮ್ಮ, ಕೃಷ್ಣನ ಫ್ರೆಂಡ್ಸು, ಅವ್ರನ್ನೆಲ್ಲ ಯಾದವರು ಅಂತ ಕರೀತಾರೆ ಮಕ್ಕಳೇ. ಏನು ಹೇಳಿ? ಯಾದವರು ಅಂತ. ಅವರೆಲ್ಲ ಶೂರರು ಇರ್ತಾರೆ. ಅವರೆಲ್ಲ ಸೈನ್ಯ ತಗೊಂಡು ಹೊರಡ್ತಾರೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ, ಕೃಷ್ಣನಿಗೆ ಮೇಲಿಂದ ವಿಶೇಷವಾದ ರಥ ಬರುತ್ತೆ ವೈಕುಂಠದಿಂದ. ಅದರಲ್ಲಿ ಅವನ ಶಂಖ, ಚಕ್ರ, ಧನುಸ್ಸು, ಬಾಣ, ಖಡ್ಗ, ಕುದುರೆಗಳು ಎಲ್ಲ ಇರುತ್ತೆ. ಯಾರು ಸೋಲ್ಸೋಕೆ ಸಾಧ್ಯನಾ? ಆ ರಥದಲ್ಲಿ ಕೃಷ್ಣ ಬಂದಾಗ ಯಾರೂ ಸೋಲ್ಸೋಕ್ಕಾಗಲ್ಲ. ದೇವತೆಗಳು ಮತ್ತು ರಾಕ್ಷಸರಿಗೆ ಯುದ್ಧ ನಡೆದಾಗ ದೇವತೆಗಳ ಪರವಾಗಿ ಕೃಷ್ಣ ಅಂದರೆ ವಿಷ್ಣು ಆ ರಥವನ್ನೇ ಹತ್ತಿ ರಾಕ್ಷಸರನ್ನೆಲ್ಲ ಕೊಂದಿರ್ತಾನೆ. ರಾಕ್ಷಸರಿಗೆ ಏನೂ ಮಾಡೋಕ್ಕಾಗಿಲ್ಲ ಆ ರಥವನ್ನು. ಇನ್ನು ಜರಾಸಂಧ ಅವನ ಸೈನಿಕರು ಏನು ಮಾಡೋಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಜೋರು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಏನಾಗ್ಬಿಡುತ್ತೆ? ಜರಾಸಂಧನ ಕಡೆಯವರೆಲ್ಲರನ್ನೂ ಕೃಷ್ಣ ಬಲರಾಮರು, ಸಾತ್ಯಕಿ, ಕೃತವರ್ಮ, ಯಾದವರೆಲ್ಲ ಸೇರಿಕೊಂಡು ಎಲ್ಲರನ್ನೂ ಕೊಂದಾಕ್ಬಿಡ್ತಾರೆ. ಅಷ್ಟೊಂದು ಜನ ಸತ್ತೋಗ್ತಾರಲ್ವ ಅಂತ ಬೇಜಾರಾಗುತ್ತೆ ನಮಗೆ. ಆದರೆ ಅವರೆಲ್ಲ ಕೆಟ್ಟವರು ಮಕ್ಕಳೇ, ಅವರೆಲ್ಲ ದುಷ್ಟರು, ಅವರೆಲ್ಲ ಪ್ರಜೆಗಳಿಗೆಲ್ಲ ತೊಂದರೆ ಕೊಡ್ತಾ ಇದ್ದಂಥವರು. ಮತ್ತು ಹೆಚ್ಚಿನವರು ಅವರು ಹಿಂದಿನ ಜನ್ಮದಲ್ಲಿ ರಾಕ್ಷಸರಾಗಿದ್ದವರು. ಹಾಗಾಗಿ ಅವ್ರನ್ನೆಲ್ಲ ಕೊಂದು ಹಾಕಬೇಕು ಅಂತ ಕೃಷ್ಣ ತೀರ್ಮಾನ ಮಾಡಿರ್ತಾನೆ. ಹಾಗಾಗಿ ಅವ್ರನ್ನೆಲ್ಲ ಕೊಂದ್ಬಿಟ್ಟು ಜರಾಸಂಧನ ಕೊಲ್ತಾನ? ಇಲ್ಲ. ಬಲರಾಮ ಕೊಲ್ತೀನಿ ಅಂತ ಹೇಳ್ತಾನೆ, ಆದರೆ ಕೃಷ್ಣ ಬಿಡೋದಿಲ್ಲ ಅಲ್ವಾ. ಅವನ ಬಿಟ್ಕಳಿಸು ಬಿಟ್ಕಳಿಸು ಅಂತ ಹೇಳ್ತಾನೆ. ಜರಾಸಂಧ ವಾಪಸ್ಸು ಹೋಗ್ತಾನೆ.
ವಾಪಸ್ಸು ಹೋಗುವಾಗ ಅವನಿಗೆ ಎಷ್ಟು ದುಃಖ ಆಗುತ್ತೆ, ಅವನಿಗೆ ಎಷ್ಟು ಅವಮಾನ ಆಗುತ್ತೆ, ಅವನಿಗೆಷ್ಟು ಮನಸ್ಸಿಗೆ ಹಿಂಸೆ ಆಗುತ್ತೆ ಅಂತಂದರೆ, ನಾನಿನ್ನು ನಮ್ಮ ರಾಜ್ಯಕ್ಕೆ ವಾಪಸ್ ಹೋಗೋದೇ ಇಲ್ಲ, ನಮ್ಮ ಊರಿಗೆ ಹೋಗೋದೇ ಇಲ್ಲ, ನಮ್ಮ ಮನೇಲಿ ಯಾರಿಗೂ ನಮ್ಮ ಮುಖ ತೋರ್ಸೋಕ್ಕೆ ಸಾಧ್ಯ ಇಲ್ಲ, ನನ್ನ ಪ್ರಜೆಗಳೆಲ್ಲ ಏನಂತಾರೆ, ಇಷ್ಟು ದೊಡ್ಡ ಸೈನ್ಯ ತಗೊಂಡು ಹೋಗಿ ನೀನು ಆ ಯಾದವ್ರ ಹತ್ರ ಸೋತಿಯ, ಅದು ಚಿಕ್ಕ ಹುಡುಗ ಕೃಷ್ಣ ಅವನ ಹತ್ರ ಯುದ್ಧದಲ್ಲಿ ಸೋತಿಯ, ಥೂ ನಿನಗೆ ಯುದ್ಧ ಮಾಡೋಕ್ಕೆ ಬರಲ್ವಾ, ಅಯ್ಯಯ್ಯೋ ನೀನು ಹೇಡಿನ ನೀನು ಅಂತ ಎಲ್ಲ ರೇಗಿಸ್ತಾರಲ್ವಾ, ಆಡ್ಕೋತಾರಲ್ವಾ. ಅದಕ್ಕಾಗಿ ನಾನಿನ್ನು ನಮ್ಮ ಊರಿಗೆ ವಾಪಸ್ ಹೋಗೋದೇ ಬೇಡ, ನಾನು ಇಲ್ಲೇ ಎಲ್ಲರೂ ಬಿದ್ದು ಬೆಟ್ಟದಿಂದ ಕೆಳಗೆ ಬಿದ್ದುಬಿಟ್ಟು ಅಥವಾ ಸಮುದ್ರದಲ್ಲಿ ಬಿದ್ದುಬಿಟ್ಟು ಅಥವಾ ಏನಾದರೂ ಮಾಡ್ಕೊಂಡು ನಾನು ಸತ್ತೇ ಹೋಗ್ಬಿಡ್ತೀನಿ, ಇಲ್ಲಾಂದರೆ ಊಟ ನೀರು ಏನು ಕುಡಿದಲ್ಲೇ ಹಿಂಗೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದು ಸತ್ತೋಗ್ಬಿಡ್ತೀನಿ ನಾನು ಅಂತ ಎಲ್ಲ ಯೋಚನೆ ಮಾಡಿಕೊಂಡು ಒಂದು ಕಡೆ ಕೂತ್ಕೊಂಡ್ಬಿಡ್ತಾನೆ ಜರಾಸಂಧ. ಆವಾಗ ಅವನ ಸ್ನೇಹಿತರೆಲ್ಲ ಬಂದು ಅವನಿಗೆ ಹೇಳ್ತಾರೆ, ಏ ಇದೆಲ್ಲ ಯೋಚನೆ ಮಾಡಬೇಡ ನೀನು, ಏನಾಗಲ್ಲ, ನೀನು ಬಾ ಹೇಳ್ತೀನಿ, ಹಾಂ ನಾವೆಲ್ಲ ಸಹಕಾರ ಕೊಡ್ತೀವಿ ಬಾ ನೀನು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಜರಾಸಂಧನ ಸ್ನೇಹಿತರೆಲ್ಲ ಇನ್ನೂ ಬೇಕಾದಷ್ಟು ಜನ ರಾಕ್ಷಸರೆಲ್ಲ ಇರ್ತಾರೆ. ಮೊದಲನೇ ಸಲ ಹೋಗ್ಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡೋಗಿರಲ್ಲ ಅವನು. ಏ ಕೃಷ್ಣ ಬಲರಾಮ ಇದೇನು ಭಾರಿ ದೊಡ್ಡದು, ನಾನು ಕೊಂದಾಕ್ಬಿಡ್ತೀನಿ ಅವ್ರನ್ನ ಅಂತ ಅಂದ್ಕೊಂಡು ಹೋಗಿರ್ತಾನೆ ಜರಾಸಂಧ. ಈ ಸಲ ಅವನ ಸ್ನೇಹಿತರನ್ನೆಲ್ಲರನ್ನೂ ಸೇರಿಸ್ಕೊಳ್ತಾನೆ. ಎಲ್ಲ ಸ್ನೇಹಿತರು ಸೇರಿಕೊಂಡು ಎಲ್ಲರನ್ನೂ ಸಹಾಯ ಕೇಳ್ತಾನೆ, ಹಿಂಗೆ ಸಹಾಯ ಮಾಡಿ ಸಹಾಯ ಮಾಡಿ, ಎಲ್ಲ ಬನ್ನಿ ಸೇರ್ಕೊಳ್ಳಿ, ಕೃಷ್ಣ ಬಲರಾಮನ್ ಕೊಂದಾಕ್ಬಿಡೋಣ ಅಂತ. ಕೃಷ್ಣನ ಮೇಲೆ ಇನ್ನೂ ಎಷ್ಟೋ ಜನಕ್ಕೆ ಕೋಪ ಇರುತ್ತೆ ರಾಕ್ಷಸರಿಗೆಲ್ಲ, ಅವರೆಲ್ಲ ಬಂದು ಇವನ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಸೇರಿಕೊಂಡು ಮತ್ತೆ ದೊಡ್ಡ ಸೈನ್ಯ ಕಟ್ತಾನೆ ಜರಾಸಂಧ. ಎಷ್ಟು ದೊಡ್ಡ ಸೈನ್ಯ ಕಟ್ತಾನೆ ಅಂತಂದರೆ, ಮೊದಲನೇ ಸಲ ಹೋಗಿದ್ನಲ್ಲ ಅಷ್ಟೇ ಸೈನ್ಯ. ಎಷ್ಟು ಸೈನ್ಯ ಹೇಳಿ ಮೊದಲನೇ ಸಲ ಹೋಗಿದ್ದಿದ್ದು ಎಷ್ಟು? ಅಕ್ಷೌಹಿಣಿ ಅಂತ ಒಂದು ಶಬ್ದ ಹೇಳಿದ್ದೆ ಅಲ್ವಾ, 23 ಅಕ್ಷೌಹಿಣಿ ಸೈನ್ಯ ಅಂತ ಅಂದರೆ ಸಾವಿರಾರು ಕುದುರೆ, ಸಾವಿರಾರು ಆನೆ ಇರುತ್ತೆ, ಆಮೇಲೆ ಲಕ್ಷಾಂತರ ಕೋಟಿಗಟ್ಟಲೆ ಜನ ಇರ್ತಾರೆ, ರಥಗಳಿರುತ್ತೆ. ಅಯ್ಯೋ ಎಲ್ಲಿ ನೋಡಿದ್ರು ಸೈನ್ಯ, ಕತ್ತಿ ಗುರಾಣಿ ಗದೆ ಈಟಿ ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡು ಮತ್ತೆ ಮಥುರೆ ಮೇಲೆ ಬಂದ್ಬಿಡ್ತಾರೆ. ಆ ಹೂ ಅಂತ ಕೂಕೊಂಡು ಕೃಷ್ಣನ್ ಕೊಂದಾಕ್ಬಿಡ್ತೀವಿ, ಉಗ್ರಸೇನ ರಾಜನ ಕೊಂದಾಕ್ಬಿಡ್ತೀವಿ ಅಂತ ಕೂಗಾಡ್ಕೊಂಡು ಬಂದ್ಬಿಡ್ತಾರೆ. ಮತ್ತೆ ಜನಗಳೆಲ್ಲ ನೋಡ್ತಾರೆ, ಇದೇನಪ್ಪ ಇದು, ಕೊಂದು ಹಾಕಿದೀವಿ, ಮತ್ತಾಗಲೇ ಸ್ವಲ್ಪ ದಿವಸಕ್ಕೇನೆ ಈ ಥರ ಬಂದ್ಬಿಟ್ನಲ್ಲ ಇವನು, ಥೋ ಇದು ಒಳ್ಳೆ ರಗಳೆ ಆಯ್ತಲ್ಲಪ್ಪ, ಒಂದು ಸಲ ಹೆಂಗೋ ಗೆದ್ಬಿಟ್ಟ ನಮ್ಮ ಕೃಷ್ಣ, ಈ ಪ್ರತಿ ಸಲನೂ ಗೆಲ್ಲಕ್ಕಾಗುತ್ತಾ, ಏನಪ್ಪ ಇವನ ಕತೆ, ಅಯ್ಯಯ್ಯೋ ಈ ಜರಾಸಂಧನ ನಮ್ಮ ಕೃಷ್ಣ ಬಿಟ್ಟು ಕಳಿಸ್ಬಾರ್ದಾಗಿತ್ತು, ಇವನ್ನ ಕೊಂದಾಕ್ಬಿಡ್ಬೇಕಾಗಿತ್ತು, ಸಾಯಿಸ್ಬಿಡ್ಬೇಕಾಗಿತ್ತು ಅಂತ ಎಲ್ಲ ಅಂದ್ಕೋತಾರೆ.
ಆಮೇಲೆ ಎಲ್ಲರಿಗೂ ಮತ್ತೆ ಭಯ ಶುರುವಾಗುತ್ತೆ. ಎಲ್ಲ ಕೃಷ್ಣನ ಹತ್ರ ಬರ್ತಾರೆ. ಅಂದರೆ ಈ ಮೊದಲನೇ ಸಲ ಇರುವಷ್ಟು ಭಯ ಇರಲ್ಲ, ಯಾಕೆಂದರೆ ಮೊದಲನೇ ಸಲ ನಾವು ಸತ್ತು ಹೋಗೋದೇ ಇದು ಖಂಡಿತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಎರಡನೇ ಸಲ ಹಾಗಿಲ್ಲ, ಯಾಕೆಂದರೆ ಮೊದಲನೇ ಸಲ ಕೃಷ್ಣ ಎಲ್ಲರನ್ನೂ ಸೋಲ್ಸಿದಾನಲ್ಲ ಯುದ್ಧದಲ್ಲಿ, ಆಗ ನಮಗೆ ಕೃಷ್ಣ ಇದ್ದಾನೆ, ಬಲರಾಮ ಇದ್ದಾನೆ ಅಂತ ಒಂದು ಧೈರ್ಯ ಇರುತ್ತೆ. ಎಲ್ಲ ಕೃಷ್ಣನ ಹತ್ರ ಬರ್ತಾರೆ. ಕೃಷ್ಣ ಏನು ಮಾಡೋದು ಕೃಷ್ಣ, ಇವಾಗ ಮತ್ತೆ ಎಲ್ಲ ಬಂದ್ಬಿಟ್ಟಿದಾರಲ್ಲ ಕೃಷ್ಣ, ಮತ್ತೆ ಯುದ್ಧಕ್ಕೆ ಹೋಗ್ತೀಯ ನೀನು, ಏನು ಮಾಡ್ತೀಯಾ ಅಂತ ಎಲ್ಲ ಕೇಳ್ತಾರೆ. ಆವಾಗ ಕೃಷ್ಣ ಏನು ಮಾಡ್ತಾನೆ, ಆಯಿತು ನೀವೇನು ಯೋಚನೆ ಮಾಡಬೇಡಿ, ನೀವೆಲ್ಲ ಆರಾಮಾಗಿ ನಿಮ್ಮ ನಿಮ್ಮ ಮನೆಗೆ ಹೋಗಿ, ನಾನು ಇದು ಹೆಂಗಂತ ನೋಡ್ಕೋತೀನಿ, ನೀವೇನು ಹೆದರಬೇಡಿ, ಏನೂ ಆಗಲ್ಲ, ನಾನಿದ್ದೀನಲ್ವಾ, ಬಲರಾಮ ಇದ್ದಾನಲ್ವ ನಮ್ಮ ಅಣ್ಣ, ನಾವು ಇರೋ ತನಕ ಏನಾಗಲ್ಲ. ಮತ್ತು ಯಾದವರೆಲ್ಲ ಇದ್ದಾರೆ, ಎಲ್ಲ ಶೂರರು ಯಾದವರೆಲ್ಲ, ಎಲ್ಲರೂ ಒಟ್ಟಾಗಿ ಸೇರಿ ಅವ್ರನ್ನ ಹೊಡೆದು ಓಡಿಸೋಣ, ಮತ್ತೆ ಏನು ಯೋಚನೆ ಮಾಡಿಬಿಡಿ, ಏನೂ ಆಗಲ್ಲ, ನೀವೆಲ್ಲ ಹೋಗಿ ಅಂತ ಕಳಿಸ್ಬಿಡ್ತಾನೆ. ಆವಾಗ ಈ ತನ್ನ ಸೈನಿಕರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಹೇಳ್ತಾನೆ, ಎಲ್ಲ ಸಿದ್ಧವಾಗಿರಿ, ಎಲ್ಲರೂ ಸಿದ್ಧವಾಗಿರಿ, ಎಲ್ಲ ಕವಚ ಎಲ್ಲ ಕಟ್ಕೊಳ್ಳಿ, ರಥ ಎಲ್ಲ ಸಿದ್ಧ ಮಾಡ್ಕೊಳ್ಳಿ, ಕುದುರೆಲ್ಲ ಸಿದ್ಧ ಮಾಡ್ಕೊಂಡ್ರಿ, ನಾನು ಯಾವಾಗ ಹೇಳಿದರೆ ಆವಾಗ ಯುದ್ಧಕ್ಕೆ ಹೋಗ್ಬೇಕು ನೀವು ಅಂತ ಹೇಳ್ತಾನೆ. ಆಮೇಲೆ ಬಲರಾಮನಿಗೆ ಹಾಗೆಯೇ ಕೃತವರ್ಮನಿಗೆ, ಸಾತ್ಯಕಿಗೆ, ಇನ್ನೂ ಅನೇಕ ಶೂರರಿಗೆಲ್ಲ ಒಂದು ಸೂಚನೆ ಕೊಟ್ಟಿರ್ತಾನೆ, ನೀವೆಲ್ಲ ಸಿದ್ಧವಾಗಿರಬೇಕು, ನಾನು ಹೇಳಿದ ಕೂಡಲೇ ಯುದ್ಧಕ್ಕೆ ಹೊರಡ್ಬೇಕು ನೀವು ಕೂಡ ಅಂತ. ಆಯಿತು ಆಯಿತು ಅಂತೆಲ್ಲ ಹೇಳ್ತಾರೆ. ಯಾರಿಗೂ ಹೇಳಲ್ಲ ಕೃಷ್ಣ ಯಾವಾಗ ಹೋಗೋದು ಅಂತ. ಎಲ್ಲ ಮಲ್ಕೊಂಡಿರ್ತಾರೆ ರಾತ್ರಿ. ಬೆಳಗಿನ ಜಾವ ಮುಂಚೆ ಇನ್ನೂ ಕತ್ಲು ಕತ್ಲಿರೋವಾಗ್ಲೇ ಎಲ್ಲರನ್ನೂ ಎಬ್ಬಿಸ್ತಾನೆ. ಎಬ್ಬಿಸ್ಬಿಟ್ಟು ಸಿದ್ಧವಾಗಿರಿ, ನಡೀರಿ, ಇವಾಗ ಯುದ್ಧಕ್ಕೆ ಹೋಗ್ಬಿಡೋಣ, ಅವರೆಲ್ಲ ಮಲ್ಕೊಂಡಿರ್ತಾರೆ, ಇವಾಗ ಯುದ್ಧಕ್ಕೆ ಹೋಗ್ಬಿಡೋಣ ಬನ್ನಿ ಅಂತ. ಹಾಗಂತ ಹೇಳಿ ಇದ್ದಕ್ಕಿದ್ದಂಗೆ ಕತ್ಲಲ್ಲಿ ಅಷ್ಟೂ ಜನ ಯಾದವರು ಕೃಷ್ಣ ಬಲರಾಮರ ಲೀಡರ್ಶಿಪ್ಪಲ್ಲಿ, ನೇತೃತ್ವದಲ್ಲಿ ಜೈ ಅಂತ ಯುದ್ಧಕ್ಕೆ ಹೋಗ್ಬಿಡ್ತಾರೆ. ಯುದ್ಧಕ್ಕೆ ಹೋಗಿ ಯುದ್ಧ ಮಾಡೋಕೆ ಶುರು ಮಾಡೇ ಬಿಡ್ತಾರೆ. ಎಲ್ಲೆಲ್ಲಿ ನೋಡಿದ್ರು ಬಾಣ ಬಿಡೋದು, ಕತ್ತಿ ಬೀಸೋದು, ಗದೆಯಲ್ಲಿ ಹೊಡೆಯೋದು ಎಲ್ಲ ಮಾಡಿ ಎಷ್ಟೊಂದು ಜನ ಕೊಂದಾಕ್ಬಿಡ್ತಾರೆ. ಆ ಸೈನಿಕರೆಲ್ಲ ನಿದ್ದೆ ಮಾಡ್ತಾ ಇರ್ತಾರೆ ಮಲ್ಕೊಂಡು. ಅಯ್ಯಯ್ಯೋ ಇದೇನಾಗೋಯ್ತು ಅಂತ ಗೊತ್ತಾಗೋದ್ರೊಳಗೆ ಅರ್ಧ ಸೈನಿಕರನ್ನೆಲ್ಲ ಸಾಯಿಸೇ ಆಗೋಗ್ಬಿಡುತ್ತೆ, ಬಾಣ ಎಲ್ಲ ಬಿಟ್ಟು. ಅದು ನೋಡಿ ಕೆಲವರೆಲ್ಲ ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ಯುದ್ಧನೂ ಬೇಡ, ಈ ಜರಾಸಂಧನ ಸಾವಾಸನೂ ಬೇಡ, ಕೃಷ್ಣನೂ ಬೇಡ, ಯುದ್ಧನೂ ಬೇಡ ಅಂತ ಹೇಳಿ ಎಲ್ಲ ಕತ್ತಿ ಗಿತ್ತಿ ಎಲ್ಲ ಬಿಟ್ಟು ಹಾಗೆ ಓಡೋಗ್ಬಿಡ್ತಾರೆ ಕೆಲವರು. ಇನ್ನು ಕೆಲವರು ಕತ್ತಿ ಗಿತ್ತಿ ತೊಗೊಂಡು ಬೇಗ ಬೇಗ ಯುದ್ಧಕ್ಕೆ ಅಂತ ಬರ್ತಾರೆ. ಅಷ್ಟೊತ್ತಿಗಾಗಲೇ ಅವರೆಲ್ಲ ಸುತ್ತ ಇವರೆಲ್ಲ ಕೃಷ್ಣನ ಕಡೆಯವರು ಯಾದವರೆಲ್ಲ ಸೇರ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಎಷ್ಟೊಂದು ಜನ ಹಾಗಾಗಿ ಕೊಂದಾಕ್ಬಿಡ್ತಾರೆ. ಇನ್ನು ಕೆಲವರು ಹಾಗೆ ಯುದ್ಧ ಮಾಡ್ತಾರೆ, ಆದರೆ ಅವ್ರನ್ನೆಲ್ಲ ಯುದ್ಧದಲ್ಲಿ ಕೃಷ್ಣ ಮತ್ತು ಬಲರಾಮ ಇವರೆಲ್ಲ ಸೇರಿ ಸೋಲಿಸ್ಬಿಡ್ತಾರೆ.
ಮತ್ತೆ ಎಂಥದಾಗುತ್ತೆ, ಎಲ್ಲ ಯುದ್ಧ ಮುಗಿಯುತ್ತೆ. ನೋಡ್ತಾರೆ ಹಿಂಗೆ ಜರಾಸಂಧನ ರಥ ಒಂದೇ ಉಳಿದಿರುತ್ತೆ. ಮತ್ತೆ ಬಲರಾಮ ಹೋಗಿ ಗದೆಯಲ್ಲಿ ಢಮ್ ಅಂತ ಹೊಡಿತಾನೆ. ಜರಾಸಂಧನ ರಥ ಪುಡಿ ಪುಡಿಯಾಗೋಗುತ್ತೆ ಬಿದ್ದು. ಜರಾಸಂಧ ಒಬ್ಬನೇ ಉಳ್ಕೊತಾನೆ. ಮತ್ತೆ ಅವನು ಎಳ್ಕೊಂಬರ್ತಾನೆ ಬಲರಾಮ, ಎಳ್ಕೊಂಬಂದು ಮತ್ತೆ ಕೊಂದಾಕ್ತೀನಿ ಅಂತಂತಾನೆ. ಕೃಷ್ಣ ಮತ್ತೆ ಬೇಡ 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 ಅಂತ ಬಿಟ್ಟು ಕಳಿಸು ಅಂತೇಳಿ ಬಿಟ್ಟು ಕಳಿಸ್ತಾನೆ. ಬಲರಾಮ ಯಾಕೆ ಹಿಂಗೆ ಮಾಡ್ತಾನೆ ಕೃಷ್ಣ, ಕೊಂದಾಕ್ಬೇಕಿತ್ತಲ್ವಾ ಅಂತ. ಆದರೆ ಕೃಷ್ಣ ಹೇಳ್ತಾನೆ ಮತ್ತೆ, ಇಲ್ಲ ಇಲ್ಲ, ಅವ್ನು ಕೊಂದಾಕ್ಬಿಟ್ರೆ ಇಲ್ಲಿಗೆ ಮುಗಿದೋಗ್ಬಿಡುತ್ತೆ, ಇನ್ನೂ ಕೆಟ್ಟವರು ದುಷ್ಟರು ತುಂಬ ಜನ ಇದ್ದಾರೆ, ಅವರೆಲ್ಲ ನೀವು ಫ್ರೆಂಡ್ಸು, ಅವರೆಲ್ಲರನ್ನೂ ಕರ್ಕೊಂಡು ಬರ್ತಾನೆ ಇವನು. ಕರ್ಕೊಂಡು ಬಂದಾಗ ಹಿಂಗೆ ಯುದ್ಧ ಮಾಡಿ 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 ಅವ್ರನ್ನೆಲ್ಲ ಕೊಂದಾಕ್ಬೋಣ ನಾವು. ಆವಾಗ ಈ ಭೂಮಿ ಮೇಲೆ ಒಳ್ಳೆಯವ್ರು ಮಾತ್ರ ಇರ್ತಾರೆ, ಒಳ್ಳೆಯವ್ರಿಗೆ ಯಾರ ಕಡೆಯಿಂದನೂ ತೊಂದರೆ ಆಗೋದಿಲ್ಲ, ಇದೇ ಕರೆಕ್ಟು ಅಂತ ಹೇಳ್ತಾನೆ ಕೃಷ್ಣ. ಆವಾಗ ಜರಾಸಂಧ ಬೈಕೊಂಡು ಬೈಕೊಂಡು ಹೋಗ್ತಾನೆ, ನನಗೆ ಮೋಸ ಮಾಡಿಬಿಟ್ಟ ಕೃಷ್ಣ, ಎಲ್ಲ ಮಲಗಿರ್ಬೇಕಾದ್ರೆ ಯುದ್ಧ ಮಾಡ್ದ ಅಂತ. ಕೃಷ್ಣ ಹಿಂಗೆ ಮಾಡ್ಬೋದಾ ಅಂತ ಅನ್ಸುತ್ತೆ ಅಲ್ವಾ ಮಕ್ಕಳೇ ನಮಗೆ, ಮಲಗಿರುವಾಗ ಕೃಷ್ಣ ಹಿಂಗೆ ಯುದ್ಧ ಮಾಡ್ಬೋದಾ ಅಂತ. ಆದರೆ ಯುದ್ಧ ಮಾಡಬಹುದು ಅಂತ ಯುದ್ಧದಲ್ಲಿ ಹೇಳಿದೆ ಹಾಗಂತ. ಅಂದರೆ ನೀವು ಹಗಲೊತ್ತಲ್ಲಿ ಯುದ್ಧ ಮಾಡೋದು ಶಕ್ತಿ ಇದ್ದರೆ ಹಗಲೊತ್ತಲ್ಲಿ ಯುದ್ಧ ಮಾಡ್ಬೋದು, ಇಲ್ಲ ರಾತ್ರಿ ಹೊತ್ತಲ್ಲಿ ಯುದ್ಧ ಮಾಡೋ ಶಕ್ತಿ ಇದೆ ಅಂದರೆ ರಾತ್ರಿ ಹೊತ್ತಲ್ಲಿ ಬೇಕಾದರೂ ಯುದ್ಧ ಮಾಡ್ಬೋದು. ಅಂದರೆ ರಾಮಾಯಣದಲ್ಲೂ ಕೂಡ ರಾತ್ರಿ ಯುದ್ಧ ಎಲ್ಲ ಆಗುತ್ತೆ, ಎಷ್ಟೊಂದು ರಾತ್ರಿ ಯುದ್ಧ ಆಗುತ್ತೆ ರಾಮಾಯಣದಲ್ಲಿ. ಹಾಗೆ ಮಹಾಭಾರತದಲ್ಲೂ ಕೂಡ ಮುಂದೆ ಕೊನೆ ಯುದ್ಧ ಆಗುತ್ತಲ್ಲ, ಅಲ್ಲೂ ರಾತ್ರಿ ಹೊತ್ತಲ್ಲಿ ಯುದ್ಧ ಎಲ್ಲ ಆಗುತ್ತೆ. ಅಂದರೆ ಏನಪ್ಪ ಅಂತಂದರೆ, ಒಳ್ಳೆಯವರು ಇಬ್ಬರು ಒಳ್ಳೆಯವರೇನೆ, ಆದರೆ ಏನೋ ಒಂದು ಕಾರಣಕ್ಕೆ ಯುದ್ಧ ಮಾಡ್ತಿದ್ದಾರೆ ಅಂತಂದಾಗ ಅವರು ರಾತ್ರಿ ಯುದ್ಧ ಮಾಡ್ದಲೆ ಹಗಲಲ್ಲೇ ಯುದ್ಧ ಮಾಡುವಂಥದ್ದು ಉಂಟು. ಹಾಗಲ್ಲದೆ ಇದ್ದರೆ ಬಂದಿರುವಂಥವ್ರು ದುಷ್ಟರಾಗಿದ್ದರೆ ಅವ್ರು ಬಿಟ್ಟರೆ ನಮ್ಮನ್ನೆಲ್ಲ ಕೊಂದಾಕ್ಬಿಡ್ತಾರೆ. ಅಂದರೆ ಯಾದವರ ಮನೆಗಳನ್ನೆಲ್ಲ ಸುಟ್ಟಾಕ್ಬಿಡ್ತಾರೆ, ಒಳ್ಳೆಯವ್ರನ್ನೂ ಕೊಂದಾಕ್ಬಿಡ್ತಾರೆ, ಅಲ್ಲಿ ಗೋವುಗಳನ್ನೆಲ್ಲ ಕೊಂದಾಕ್ಬಿಡ್ತಾರೆ, ದೇವಸ್ಥಾನ ಎಲ್ಲ ಒಡೆದಾಕ್ಬಿಡ್ತಾರೆ ಅಂತ ಇದ್ದಾಗ ಏನು ಮಾಡಬೇಕು ಹೇಳಿ? ಆವಾಗ ರಾತ್ರಿ ಆದರೂ ಸರಿ, ಹಗಲಾದರೂ ಸರಿ, ಯಾವಾಗಲಾದರೂ ಸರಿ ಯುದ್ಧ ಮಾಡಿ ಅವ್ರನ್ನ ಹೆದರಿಸಿ ಸೋಲಿಸಿ ಓಡಿಸ್ಬಿಡ್ಬೇಕು ಅಥವಾ ಸಾಯ್ಸಾಕ್ಬಿಡ್ಬೇಕು, ಇಷ್ಟೇ, ಬೇರೆ ದಾರಿನೇ ಇಲ್ಲ. ಅದಕ್ಕಾಗಿ ಕೃಷ್ಣ ರಾತ್ರಿ ಯುದ್ಧ ಮಾಡಿ ಎಲ್ಲರನ್ನು ಕೊಂದಾಕ್ಬಿಡ್ತಾನೆ. ಆವಾಗ ಜರಾಸಂಧ ಮತ್ತೆ ಊರಿಗೆ ಹೋಗ್ತಾನೆ, ಮತ್ತೆ ಕೋಪ ಬರುತ್ತೆ ಅವನಿಗೆ, ಮತ್ತೆ ದುಃಖ ಬರುತ್ತೆ. ಆದರೆ ನಾನು ಸೋಲ್ಬಾರ್ದು, ನಾನು ಸತ್ತೋಗ್ಬಿಟ್ರೆ ಜನ ಇನ್ನೂ ಆಡ್ಕೊಂಡು ನಗ್ತಾರೆ, ನಾನು ಸತ್ತೋಗಲ್ಲ, ನಾನು ಬದುಕಿರೋವರೆಗೂ ಹೀಗೆ ಸೈನ್ಯ ಸೇರಿಸ್ತೀನಿ, ಒಂದಲ್ಲ ಒಂದು ದಿವಸ ಯುದ್ಧದಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ಅಂದ್ಕೊಂಡು ಜರಾಸಂಧ ಏನು ಮಾಡ್ತಾನೆ, ಅವನು ಮತ್ತೆ ಮತ್ತೆ ಸೈನ್ಯ ಸೇರಿಸೋದು, ಮತ್ತೆ ಕೃಷ್ಣನ ಮೇಲೆ ದಾಳಿ ಮಾಡೋದು. ಆ ಕಡೆಯಿಂದ ಕೃಷ್ಣ ಬಲರಾಮರೆಲ್ಲ ಬಂದು ಈ ಸೈನ್ಯನೆಲ್ಲ ಕೊಂದಾಕಿ ಮತ್ತೆ ಜರಾಸಂಧ ಒಬ್ಬನು ಉಳಿಸೋದು. ಹೀಗೆಯೇ ಮತ್ತೆ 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 ಆಗುತ್ತೆ. ಎಷ್ಟು ಸಲ ಆಗುತ್ತೆ ಗೊತ್ತಾ ಮಕ್ಕಳೇ, ನಿಮ್ಗೆ ಹೇಳಿದ್ರೆ ನಗು ಬಂದ್ಬಿಡುತ್ತೆ.
17 ಸಲ 17ನೇ ಬಾರಿ ಕೂಡ
ಹಿಂಗೆ ಆಗುತ್ತೆ. ಜರಾಸಂಧ ಸೋತ್ಕೊಂಡು ಹೋಗ್ತಾನೆ.
ಮುಂದೆ ಏನು ಅಂದರೆ, ನಾವ್ಯಾರು ಆಗಿದ್ರೆ ಸುಮ್ಮನೆ ಆಗ್ಬಿಡ್ತಾ ಇದ್ವಿ ಅಲ್ವಾ? ಥೋ, ಈ ಕೃಷ್ಣನ ಕೊಲ್ಲಕ್ಕಾಗಲ್ಲಪ್ಪ, ಇವ್ನು ಗೆಲ್ಲಕ್ಕಾಗಲ್ಲ ನನ್ನ ಕೈಲಿ, ಏನು 16 ಸಲ ಪ್ರಯತ್ನ ಪಟ್ಟರು ಆಗಿಲ್ಲ ಅಂದರೆ ಇನ್ನು ಎಲ್ಲಾಗುತ್ತೆ ಅಂತ. ಆದರೆ ಜರಾಸಂಧನಿಗೆ ಅಷ್ಟು ಕೋಪ ಇರುತ್ತೆ, ನಾನು ಗೆದ್ದೇ ಗೆಲ್ತೀನಿ ಅಂತ ಅವನಿಗೆ ವಿಶ್ವಾಸ ಇರುತ್ತೆ.
18ನೇ ಸಾರಿ
ಕೂಡ ಮತ್ತೆ 23 ಅಕ್ಷೋಹಿಣಿ ಸೈನ್ಯ ತೊಗೊಂಡು ಹೋಗ್ತಾನೆ ಮಕ್ಕಳೇ. ಪ್ರತಿ ಸಲನೂ 23 ಅಕ್ಷೋಹಿಣಿ, 17 ಸಲನೂ 23 ಅಕ್ಷೋಹಿಣಿ ಸೈನ್ಯ ತೊಗೊಂಡು ಹೋಗ್ತಾನೆ. ಅವಾಗೇನಾಗುತ್ತೆ, ಹೀಗೆ ಯುದ್ಧ ನಡೀತಾ ಇರುತ್ತೆ. ಈ ಕಡೆ ಯಾದವರೆಲ್ಲ ಯುದ್ಧ ಮಾಡ್ತಾ ಇರ್ತಾರೆ. ಆವಾಗ ಕೃಷ್ಣ ಬಲರಾಮನಿಗೆ ಹೇಳ್ತಾನೆ, ಬಲರಾಮಣ್ಣ, ನಾವು ಈ ಯುದ್ಧ ಮುಗಿಸೋದು ಬೇಡ, ಹಿಂದಿನ ಥರದಾಗೆ ಮಾಡೋದು ಬೇಡ, ಈಗ ನಾನು ನೀನು ತಪ್ಪಿಸ್ಕೊಂಡು ಓಡೋಕೆ ಶುರು ಮಾಡಬೇಡ. ಈಗ ಯಾದವರೆಲ್ಲ ಮೆತ್ತಗೆ ಅವರು ಊರು ಒಳಗೆ ಹೋಗ್ಬಿಟ್ಟು ಕೋಟೆ ಬಾಗ್ಲಾಕೊಂಬಿಡ್ಲಿ, ನಾನು ನೀನು ಓಡೋಕೆ ಶುರು ಮಾಡೋಣ ಅಂತ. ಅವಾಗ ಕೃಷ್ಣ ಹೇಳ್ತಾ ಇದ್ದಾನೆ ಅಂದರೆ ಅದಕ್ಕೇನೋ ಕಾರಣ ಇರುತ್ತೆ ಅಂತ ಬಲರಾಮಂಗೆ ಗೊತ್ತು. ಹಾಗಾಗಿ ಆಯಿತು ಕೃಷ್ಣ ಅಂತ ಹೇಳ್ತಾನೆ. ಯುದ್ಧ ಮಾಡ್ತಾ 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 ಇರಬೇಕಾದ್ರೆ ಎಷ್ಟೊಂದು ಜನರನ್ನ ಸಾಯಿಸಿ ಸೋಲ್ಸ್ಬಿಟ್ಟಿರ್ತಾರೆ ಕೃಷ್ಣನ ಕಡೆಯವರು. ಸ್ವಲ್ಪ ಜನ ಸೈನಿಕರು ಉಳ್ಕೊಂಡಿರ್ತಾರೆ ಜರಾಸಂಧನ ಕಡೆ. ಆವಾಗ ಕೃಷ್ಣ ಸೂಚನೆ ಕೊಡ್ತಾನೆ, ನೀವೆಲ್ಲ ಹಿಂಗೆ ಹೋಗಿ ಅಂತ. ಆವಾಗ ಕೃಷ್ಣನ ಕಡೆಯವರೆಲ್ಲ ನಿಧಾನವಾಗಿ ಒಬ್ಬೊಬ್ಬರೇ ಒಳಗೆ ಹೋಗ್ಬಿಟ್ಟು ಕೋಟೆ ಬಾಗಿಲಾಕೊಂಡ್ಬಿಡ್ತಾರೆ. ಈ ಕೃಷ್ಣ ಬಲರಾಮರು ಇಬ್ಬರೇ ಉಳಿತಾರೆ. ಆವಾಗ ಜರಾಸಂಧ ಏನು ಮಾಡ್ತಾನೆ, ಇವ್ರನ್ನ ಕೊಂದಾಕಕ್ಕಿದೆ ಸರಿಯಾದ ಸಮಯ ಅಂಥೇಳಿ ಕೃಷ್ಣನ ಕಡೆಗೆ ಬರ್ತಾನೆ. ಆದರೆ ಕೃಷ್ಣ ಬಲರಾಮ ಇಬ್ಬರು ಓಡೋಕೆ ಶುರು ಮಾಡಿಬಿಡ್ತಾರೆ. ಜರಾಸಂಧಂಗೆ ಇದೇನಿದು, ಇವ್ನು ಓಡೋಗ್ತಾ ಇದ್ದಾನಲ್ಲ, ಎಲ್ಲ ಎಲ್ಲ ಕಳ್ಳ ಕೃಷ್ಣ ಮೋಸಗಾರ, ನಿಂತ್ಕೋ, ಓಡೋಗ್ಬೇಡ, ನೀನು ಹಿಡ್ಕೋತೀನಿ ಇವಾಗ ಕೊಂದಾಕ್ಬಿಡ್ತೀನಿ ಅಂತ ಓಡಿಸ್ಕೊಂಡೇ ಹೋಗ್ತಾನೆ ಇವನು. ಕೃಷ್ಣ ಬಲರಾಮ ಮುಂದೆ ಮುಂದೆ ಓಡ್ತಾ ಇರ್ತಾರೆ, ಜರಾಸಂಧ ಹಿಂದೆ ಹಿಂದೆ ಓಡ್ತಾ ಬರ್ತಾ ಇರ್ತಾನೆ. ಹೀಗೆ ಹೋಗಿ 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 ಒಂದು ದೊಡ್ಡ ಬೆಟ್ಟ ಇರುತ್ತೆ, ಆ ಬೆಟ್ಟದ ಮೇಲೆ ಹತ್ತು ಬಿಡ್ತಾನೆ ಕೃಷ್ಣ. ಕೃಷ್ಣ ಬಲರಾಮ ಇಬ್ಬರು ಬೆಟ್ಟ ತುದಿಗೆ ಹೋಗ್ಬಿಡ್ತಾರೆ. ಅವಾಗೇನಾಗುತ್ತೆ, ಈ ಜರಾಸಂಧ ಏನು ಮಾಡ್ತಾನೆ, ಈ ನಾವು ಯಾಕೆ ಬೆಟ್ಟ ಹತ್ತು ಸುಸ್ತು ಪಡಬೇಕು ಅಂದ್ಬಿಟ್ಟು ಸುತ್ತ ಬೆಟ್ಟಕ್ಕೆ ಬೆಂಕಿ ಹಾಕ್ಬಿಡಿ ಅಂತ ಹೇಳ್ತಾನೆ. ಆವಾಗ ಬೆಟ್ಟಕ್ಕೆ ಸುತ್ತ ಬೆಂಕಿ ಹಾಕ್ಬಿಡ್ತಾರೆ. ಆ ಬೆಂಕಿ ಹತ್ಕೊಂಡು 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 ಹಿಂಗೆ ಬೆಟ್ಟ ತುದೀಗೆ ಬಂದ್ಬಿಡುತ್ತೆ. ಆವಾಗ ಅಲ್ಲೆಲ್ಲ ಕಡೆ ಬೆಂಕಿ, ಎಲ್ಲ ಕಡೆ ಹೊಗೆ. ಅವಾಗ ಎಲ್ಲರಿಗೂ ಗೊತ್ತಾಗ ಅನಿಸುತ್ತೆ, ಇನ್ನು ಕೃಷ್ಣ ಸತ್ತೋಗ್ತಾನೆ, ಯಾವ ಕಾರಣಕ್ಕೂ ಕೃಷ್ಣ ಉಳಿಯಲ್ಲ, ಈ ಬೆಂಕಿ ಅವನು ಸುಟ್ಟು ಹಾಕೇ ಹಾಕುತ್ತೆ ಅಂತ. ಆದರೆ ಕೃಷ್ಣ ತುಂಬ ಚಾಣಾಕ್ಷ ಅಲ್ವಾ, ಅವನಿಗೆ ಗೊತ್ತು ಹೆಂಗೆ ತಪ್ಸ್ಕೋಬೇಕಂತ. ಎಲ್ಲ ಕಡೆ ಹೊಗೆ ಇರುತ್ತೆ, ಎಲ್ಲರೂ ಕೃಷ್ಣ ಸತ್ತೋದ ಅಂತ ಅಂದ್ಕೊಳ್ಳೋವಾಗ ಕೃಷ್ಣ ಏನು ಮಾಡ್ತಾನೆ, ಜಿಗಿದು ಪಕ್ಕದ ಬೆಟ್ಟಕ್ಕೆ ಹಾರಿ ಅವನು ಮತ್ತು ಬಲರಾಮ ಇಬ್ಬರು ಆರಾಮಾಗಿ ಬದುಕೊಂಡು ಬಂದ್ಬಿಡ್ತಾರೆ. ಏನೂ ಆಗಲ್ಲ, ಕೃಷ್ಣಂಗೂ ಏನಾಗಲ್ಲ, ಬಲರಾಮಂಗೂ ಏನಾಗಲ್ಲ. ಆದರೆ ಜರಾಸಂಧ ಮತ್ತು ಅವನ ಸೈನಿಕರು ಏನು ಅನ್ಕೋತಾರೆ, ಕೃಷ್ಣ ಬಲರಾಮರು ಸತ್ತು ಹೋದರು, ಸುಟ್ಟು ಹೋದರು ಅಂತ ಅನ್ಕೋತಾರೆ. ಆಗ ಜರಾಸಂಧಂಗೆ ಒಂದು ಖುಷಿ ಆಗತ್ತೆ ಆಗತ್ತೆ ಆಗತ್ತೆ. ಖುಷಿ ಆಗಬೇಕೋ ಬೇಡೋ ಹೇಳಿ? 17 ಸಲ ಪ್ರಯತ್ನಪಟ್ಟು 17ನೇ ಸಲ ಗೆದ್ದಿರೋದು ಅವನು ಜರಾಸಂಧ.
ಅಲ್ವಾ? ಹಾಗಾಗಿ ತುಂಬ ಖುಷಿಯಾಗುತ್ತೆ. ಅವನು ವಿಜಯೋತ್ಸವ ಮಾಡಿಕೊಂಡು ಕೃಷ್ಣ ಬಲರಾಮರನ್ನೆಲ್ಲ ಬೈಕೊಂಡು ಊರು ವಾಪಸ್ ಹೋಗ್ತಾನೆ. ಏ, ಈ ಸಲ ನಾನು ಗೆದ್ದೆ, ಕೃಷ್ಣ ಬಲರಾಮರನ್ನ ಕೊಂದು ಹಾಕ್ಬಿಟ್ಟೆ, ಹೆದರ್ಕೊಂಡು ಓಡೋಗ್ಬಿಟ್ರೆ ಹೆದರ್ಪುಕಲ್ರು. ಅದೇನೋ ಅಕಸ್ಮಾತ್ ನನ್ನ ಮೇಲೆ ಗೆದ್ದಿದ್ರು, ಇವಾಗ ನೋಡಿ ನಾನೇ ನಿಜವಾದ ವೀರ, ನಾನೇ ನಿಜವಾದ ಶೂರ, ನಾನೇ ಯುದ್ಧ ಗೆದ್ದಿರೋದು ಅಂತ ಹೇಳಿ ಏನು ಜೋರು ನಗಾರಿ ಡೋಲು ಎಲ್ಲ ಹೊಡೆಸಿ ಎಲ್ಲ ಮಾಡಿ ನಾನೇ ವೀರ ಅಂತ ಎಲ್ಲ ಕಡೆ ಡಂಗೂರ ಹೊಡೆಸ್ಬಿಡ್ತಾನೆ. ಈ ಕಡೆ ಕೃಷ್ಣ ಬಲರಾಮರು ಬದುಕೊಂಡು ಅರಮನೆಗೆ ವಾಪಸ್ ಬರ್ತಾರೆ. ಅವ್ರು ಯಾಕೆ ಹಂಗೆ ಮಾಡಿದ್ರು, ಕೃಷ್ಣ ಯಾಕೆ ಜರಾಸಂಧನ ಕೊಲ್ಲಿಲ್ಲ ಅಂತ ಅಂದರೆ ಮುಂದೆ ನಿಮಗೆ ಆ ವಿಷಯ ಗೊತ್ತಾಗುತ್ತೆ, ಯಾಕೆ ಹಂಗೆ ಮಾಡ್ದ ಕೃಷ್ಣ ಅಂತ. ಕೃಷ್ಣ ಏನೋ ಕಾರಣ ಇಲ್ಲದೆ ಏನೂ ಮಾಡಿರಲ್ಲ ಅಲ್ವಾ, ಏನೋ ಕಾರಣ ಇರುತ್ತಲ್ವಾ, ಅದೇನು ಕಾರಣ ಅಂತ ಹೇಳ್ತೀನಿ ಮುಂದೆ ನಿಮಗೆ. ಜರಾಸಂಧನನ್ನು ಕೊಲ್ಲುವವನು ಬೇರೆಯೊಬ್ಬ, ಅವನ ಕೈಲಿ ಕೃಷ್ಣ ಜರಾಸಂಧನನ್ನು ಕೊಲ್ಲಿಸ್ತಾನೆ. ಯಾರು ಗೊತ್ತಾ? ಅವನ ಕಂಡ್ರೆ ನಿಮಗೆ ತುಂಬ ಪ್ರೀತಿ. ಡುಮ್ ಡುಮ್ಮಣ್ಣಕ್ಕಿರ್ತಾನಲ್ಲ ಪಾಂಡವರ ಮಧ್ಯದಲ್ಲಿ ಗದೆ ಹಿಡ್ಕೊಂಡು, ಯಾರು ಕರೆಕ್ಟ್ ಭೀಮಾ, ಅವನ ಕೈಲಿ ಕೊಲ್ಲಿಸ್ತಾನೆ. ಆ ಕಥೆ ಮುಂದೆ ಹೇಳ್ತೀನಿ. ಆಗಲಿ ಮಕ್ಕಳು, ಈ ಕಥೆ ನಿಮ್ಗೆ ಇಷ್ಟ ಆಯ್ತಲ್ವಾ? ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಹೇಳಿ. ಕೃಷ್ಣಾರ್ಪಣ ಮಸ್ತು.